ನಮಸ್ತೆ friends, welcome to Vasavi Super Foods. ತರಕಾರಿ ತಿನ್ನದೇ ಇರೋವಂಥ ಮಕ್ಕಳಿಗೆ ಪ್ರೋಟೀನ್ ಹೇಗೆ ಕೊಡಬೇಕು ಅನ್ನೋ ಅಮ್ಮಂದ್ರಿಗೆ ಇವತ್ತು ನಾನು ತೋರಿಸ್ತಿರೋ ಗ್ರೇವಿ ತುಂಬ ಯೂಸ್ಫುಲ್ಲಾಗಿರುತ್ತೆ. ನೋಡಿ, ಸೋಯಾ ಚಂಕ್ಸ್ ಇದು. ಇದರಲ್ಲಿ ಫುಲ್ ಪ್ರೋಟೀನ್ ರಿಚ್ ಇರುತ್ತೆ. 100 ಗ್ರಾಮ್ ಸೋಯಾ ಚಂಕ್ಸಲ್ಲಿ 50 ಗ್ರಾಮ್ಸ್ ಪ್ರೋಟೀನ್ ಇರುತ್ತೆ. ಮೀಟ್ ಸಬ್ಸ್ಟಿಟ್ಯೂಟ್ ಅಂತ ಹೇಳ್ಬೋದು. ಅಂದರೆ ವೆಜಿಟೇರಿಯನ್ಸಿಗೆ ಮೀಟಲ್ಲಿ ಸಿಗೋಂಥ ಪ್ರೋಟೀನ ಇದರಿಂದ ಸಿಗುತ್ತೆ. ಮತ್ತು ಇದು ಶುಗರ್ ಇರೋರಿಗೆ, ಡೈಜೆಷನ್ ಸಿಸ್ಟಮ್ ಪ್ರಾಬ್ಲಮ್ ಇರೋರಿಗೆ ಎಲ್ಲರಿಗೂ ತುಂಬ ಯೂಸ್ ಆಗುತ್ತೆ. ಪ್ರೋಟೀನ್ ರಿಚ್ ಫುಡ್ ಇದು. ಸೊ ಇದನ್ನು ರೆಗ್ಯುಲರಾಗಿ ಯೂಸ್ ಮಾಡಿ. ಇವತ್ತು ನಾನು ಗ್ರೇವಿ ಮಾಡೋದು ತೋರಿಸ್ತಾ ಇದ್ದೀನಿ. ಇದರಲ್ಲಿ ತುಂಬ ವೆರೈಟೀಸ್ ಮಾಡ್ಬೋದು. ಸೊ ಅದ್ರ ನೋಟಿಫಿಕೇಷನ್ ನಿಮ್ಗೆ ಬರಬೇಕಂದ್ರೆ vasavi super foods ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ಸೋಯಾ ಚಂಕ್ಸ್ನ ನಾನು ಜಸ್ಟ್ ತೊಳೆದು ತೊಗೊಂಡಿದ್ದೀನಿ, ನೆನೆಸಿಲ್ಲ. ಕೆಲವ್ರು ನೀರಲ್ಲಿ ನೆನೆಸ್ಬಿಡ್ತಾರೆ, ಬಟ್ ನಾನು ನೆನೆಸಿಲ್ಲ, ಜಸ್ಟ್ ತೊಳಿರಿ. ಯಾಕೆ ಅಂತ ನೆಕ್ಸ್ಟ್ ಹೇಳ್ತೀನಿ ವೀಡಿಯೋದಲ್ಲಿ. ಇದು ನೋಡಿ, ತುಂಬ ಸಿಂಪಲ್ ಇಂಗ್ರೀಡಿಯೆಂಟ್ಸ್ ಸಾಕು. 3 ಜನದ ಅಳತೆಗೆ ನಾನು ತೋರಿಸ್ತಾ ಇದ್ದೀನಿ. ತುಂಬ ಸಿಂಪಲ್ ಇಂಗ್ರೀಡಿಯೆಂಟ್ಸಲ್ಲಿ ಮಾಡೋದು ತೋರಿಸ್ತಾ ಇದ್ದೀನಿ. ಫಸ್ಟು ಒಂದು ಪ್ಯಾನ್ ತೊಗೊಳ್ಳಿ. ಪ್ಯಾನಲ್ಲಿ ಎಣ್ಣೆ ಒಂದು 4 ಟೇಬಲ್ ಸ್ಪೂನ್ ಹಾಕಿ, ಮತ್ತು ಬೆಣ್ಣೆ ಬೇಕಾದ್ರೆ ಆ್ಯಡ್ ಮಾಡಿ, ಟೇಸ್ಟ್ ಬರುತ್ತೆ ಮಕ್ಳಿಗೆ ಮಾಡೋದಿದ್ದರೆ. ಮತ್ತು 2 ಈರುಳ್ಳಿ ಹಸಿದು, ಹಸಿಮೆಣಸಿನ್ಕಾಯಿ 2-3, ಮತ್ತು ಶುಂಠಿ 1 ಇಂಚ್ ಹಾಕಿ ಪೇಸ್ಟ್ ಮಾಡಿದ್ದು ಹಾಕಿ, ಮತ್ತು ಜೀರಿಗೆ ಮತ್ತು ಚಕ್ಕೆ ಪುಡಿ ಮಾಡಿದ್ದು ಹಾಕಿ. ಎಷ್ಟು ಕ್ವಾಂಟಿಟಿ ಅಂತ ನಾನು ತೋರಿಸಿದ್ದೀನಿ, ಅಂದರೆ ಸ್ಕ್ರೀನಲ್ಲಿ ನಾನು ಡಿಸ್ಪ್ಲೇ ಆಗ್ತಾಯಿದೆ. ಮತ್ತು ಟೊಮೆಟೊ ಒಂದು 6 ಪ್ಯೂರಿ ಮಾಡಿದ್ದು, ಇಲ್ಲ ಬೇಯಿಸ್ಬಿಟ್ಟು ಪ್ಯೂರಿ ಮಾಡಿದರೂ ಓಕೆ, ಬೇಗ ಕುಕ್ ಆಗಿಬಿಡುತ್ತೆ. ಮುಚ್ಚಿಬಿಟ್ಟು ಚೆನ್ನಾಗಿ ಕುಕ್ ಆಗಲಿ, ಕುದೀಲಿ. ಈ ಗ್ರೇವೀಸಲ್ಲೆಲ್ಲ ಹೇಗೆ ಅಂದರೆ ಸೈಡಲ್ಲಿ ಎಣ್ಣೆ ಬಿಡೋವರೆಗೂ ಕುದಿಸ್ಬೇಕು. ಮತ್ತು ಖಾರದ ಪುಡಿ ಒಂದು 3-4 ಚಮಚ, ಇದೇ ಕಲರ್ ಕೊಡೋದು. ಹಸಿಮೆಣಸಿನ್ಕಾಯಿ ಕೂಡ ಹಾಕಿರ್ತೀವಿ ಪೇಸ್ಟ್ ಮಾಡುವಾಗ, ಅದು ಕಡಿಮೆ ಹಾಕಿ ಖಾರದ ಪುಡಿನೇ ಜಾಸ್ತಿ ಹಾಕಿದರೆ ಕಲರ್ ಒಳ್ಳೆ ಚೆನ್ನಾಗಿರಿ ಬರುತ್ತೆ ಗ್ರೇವಿಗೆ. ಮತ್ತು ಉಪ್ಪು ಒಂದು 2ರಿಂದ 3 ಟೀ ಸ್ಪೂನಷ್ಟು ಹಾಕ್ಕೊಳ್ಳಿ. ಈ ಗ್ರೇವೀಸಲ್ಲೆಲ್ಲ ಕುದಿಸೋದೇ ಇರೋದು, ಅದೇ ಟೇಸ್ಟ್ ಬರುತ್ತೆ. ಸೊ ನಾ ದಪ್ಪ ಪ್ಯಾನ್ ತೊಗೊಳ್ಳಿ, ಆವಾಗ ತುಂಬ ಹೊತ್ತು ಕುದಿಸ್ಬೋದು. ಕುದಿಸಿದಷ್ಟು ತುಂಬ ಟೇಸ್ಟಿಯಾಗೇ ಇರುತ್ತೆ. ಈ ಗ್ರೇವೀಸಲ್ಲಿ ಬೆಣ್ಣೆ ಯೂಸ್ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಬಟ್ ನಾನು ವೀಗನ್ ಫುಡ್ ಫಾಲೋವರ್ಸಿಗೆ ಅಂತ ಬೆಣ್ಣೆ ಹಾಕಲಿಲ್ಲದೆ ಮಾಡಿ ತೋರಿಸ್ತಾ ಇದ್ದೀನಿ. ಮಕ್ಕಳಿಗೆಲ್ಲ ಮಾಡೋದಿದ್ರೆ ಕಂಪಲ್ಸರಿ ಬೆಣ್ಣೆ ಹಾಕಿ ತುಂಬ ಟೇಸ್ಟಿಯಾಗಿ ಬರುತ್ತೆ. ಈಗ ನೋಡಿ, ಗೋಡಂಬಿ 1ರಿಂದ 2 ಹಿಡಿ, ನಾನಿಲ್ಲಿ 2 ಹಿಡಿನೇ ತೊಗೊಂಡಿದ್ದೀನಿ, ಯಾಕಂದರೆ ನಾನು ಬೆಣ್ಣೆ ಏನೂ ಆ್ಯಡ್ ಮಾಡ್ತಿಲ್ಲಲ್ಲ, ಅದಕ್ಕೆ ಗೋಡಂಬಿನ ನೆನೆಸ್ಬಿಟ್ಟು ಪೇಸ್ಟ್ ಮಾಡಿದ್ದು ಹಾಕ್ತಾಯಿದ್ದೀನಿ. ಬೇಕಿದ್ರೆ ಮಿಲ್ಕ್ ಪೌಡರು ಕೂಡ ಹಾಕ್ಬೋದು, ಮತ್ತು ಫ್ರೆಶ್ ಕ್ರೀಮ್ ಕೂಡ ಹಾಕಿ ಮಕ್ಕಳಿಗೆ ಮಾಡೋವಾಗ ತುಂಬ ಟೇಸ್ಟಿಯಾಗಿರುತ್ತೆ. ಆವಾಗ ಗೋಡಂಬಿ ಕಡಿಮೆ ಹಾಕಿದರೂ ನಡೆಯುತ್ತೆ. ಈಗ ಚೆನ್ನಾಗಿ ಮುಚ್ಚಿಬಿಟ್ಟು ಇದನ್ನು ಕೂಡ ಚೆನ್ನಾಗಿ ಕುದಿಸ್ಬೇಕು. ಈ ಗ್ರೇವೀಸ್ ಎಲ್ಲ ನಾರ್ತ್ ಇಂಡಿಯನ್ ಗ್ರೇವೀಸಲ್ಲಿ ಕುದಿಸೋದ್ರಲ್ಲೇ ಟೇಸ್ಟ್ ಬರುತ್ತೆ. ಸೊ ಕುದಿಸಿ ಆಯ್ತು. ಈಗ ಒಂದು 5 to 6 minutes. ಈಗ ತೊಳೆದಿರೋ ಅಂಥ ಸೋಯಾ ಚಂಕ್ಸನ್ನು ಹಾಕಿದ್ದೀನಿ ನಾನು. ಇದನ್ನು ಕೆಲವರು ನೀರಲ್ಲಿ ನೆನೆಸ್ತಾರೆ, ಬಟ್ ಆವಾಗ ಸ್ಕ್ವೀಸ್ ಮಾಡಿ ಹಾಕಬೇಕಾಗತ್ತೆ ನೀರನ್ನು ಹಿಂಡಿ. ಬಟ್ ಇದನ್ನು ತೊಳೆದ್ಬಿಟ್ಟು ಹಾಕೋದ್ರಿಂದ ಡೈರೆಕ್ಟ್ ಗ್ರೇವಿನಷ್ಟನ್ನು ಹೀರ್ಕೊಳ್ಳೋದ್ರಿಂದ ನಾನು ಜಸ್ಟ್ ತೊಳೆದಿದ್ದೀನಿ. ಮತ್ತು 4 ಮಿನಿಟ್ಸ್ ಇದನ್ನು ಬಾಯ್ಲ್ ಮಾಡಿ. ಸೊ ನಾನು ಅದಕ್ಕೆ ಸೋಕ್ ಮಾಡಿಲ್ಲ, ಹಾಗೆ ತೊಳೆದ್ಬಿಟ್ಟು ಹಾಕಿದ್ದೀನಿ. ಈಗ ಸೋಯಾ ಚಂಕ್ಸ್ ಗ್ರೇವಿ ತಿನ್ನೋಕ್ಕೆ ತುಂಬ ರೆಡಿಯಾಗಿದೆ.
ತುಂಬ ಟೇಸ್ಟಿಯಾಗಿರುತ್ತೆ. ಇದನ್ನು ನೀವು ಚಪಾತಿ ಜೊತೆಗೆ ಸರ್ವ್ ಮಾಡ್ಬೋದು ಅಥವಾ ಗೀ ರೈಸ್ ಜೊತೆಗೆ ಸರ್ವ್ ಮಾಡ್ಕೋಬೋದು. ಮಕ್ಕಳು ಇಷ್ಟಪಡದೇ ಇರೋರು ಕೂಡ ತರಕಾರಿನ ಇದು ತಿನ್ನೋದ್ರಿಂದ ಪ್ರೋಟೀನ್ ಬೆನಿಫಿಟ್ಸ್ ಇರುತ್ತೆ. ಸೋಯಾ ಚಂಕ್ಸಲ್ಲಿ ತುಂಬ ವೆರೈಟೀಸನ್ನು ನೆಕ್ಸ್ಟ್ ವೀಡಿಯೋಸಲ್ಲಿ ನಿಮಗೆ ತೋರಿಸ್ತಾ ಇರ್ತೀನಿ ಒಂದೊಂದೇ ಐಟಮ್ಸ್ನ. ಇದರಲ್ಲಿ ಗ್ರ್ಯಾನ್ಯೂಲ್ಸ್ ಟೈಪು ಬರುತ್ತೆ. ಈಗ ಒಂದು ಕಿಚನ್ ಟಿಪ್ ಹೇಳ್ತಾ ಇದ್ದೀನಿ ನಿಮಗೆ. ಈಗ ಸ್ಕ್ರಾಚ್ ಬ್ರೈಟ್ ಅಂತ ನಾವು ತೊಗೊಳ್ತೀವಿ, ಸ್ಟೀಲ್ ನಾರು. ಅದನ್ನು ತೊಗೊಂಡು ಸ್ಟೌವ್ ತಿಕ್ಕೋದು, ಗಲೀಜಾಗಿರೋದು ಅಥವಾ ಪಾತ್ರೆಗಳು ಗಟ್ಟಿ ಕಲೆ ಕೂತಿರೋದೆಲ್ಲ ತಿಕ್ತೀವಿ. ಅದನ್ನು ತಿಕ್ತಾ ಇದ್ದಾಗ ಕೈಯೆಲ್ಲ ಗಾಯ ಆಗೋಗ್ಬಿಡುತ್ತೆ. ಸೊ ಅದಕ್ಕೆ ಈ ಥರ ಸ್ಟೀಲ್ ಕ್ಲಾತ್ ಸ್ಕ್ರಬ್ಬರ್ ಬರುತ್ತೆ, ಅದನ್ನು ಪರ್ಚೇಸ್ ಮಾಡಿ ತಗೊಳ್ಳಿ. ಇದರಿಂದ ತುಂಬ ಬೆನಿಫಿಟ್ಸ್ ಇದೆ, ಕೈಗೆ ಗಾಯ ಆಗಲ್ಲ, ನೀಟಾಗಿ ಸ್ಟೀಲ್ ನಾರ್ ಥರನೇ ವರ್ಕ್ ಆಗುತ್ತೆ. ನೆಕ್ಸ್ಟ್ ಒಂದು ಯೂಸ್ಫುಲ್ ರೆಸಿಪಿಯೊಂದಿಗೆ ಮತ್ತೆ ಭೇಟಿಯಾಗೋಣ.